ಕುದೀತಾ ಇರೋವಂಥ ನೀರಿಗೆ ಇದನ್ನು ಹಾಕಿದರೆ ಜಾದು ಥರ ಕೆಲಸ ಮಾಡುತ್ತೆ. ನಮಸ್ಕಾರ ಶ್ರೀಮತಿಯರೇ, ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಸಾಮಾನ್ಯವಾಗಿ ಎಲ್ಲಾದರೂ ಟ್ರಾವೆಲ್ ಮಾಡ್ತೀವಿ ಅಂತಂದಾಗ ಅಥವಾ ಎಲ್ಲಾದರೂ ಫಂಕ್ಷನ್ಗೆ ಹೋಗ್ತೀವಿ ಅಂತಂದಾಗ ನಾವು ಜ್ಯುವೆಲರಿನ ತೊಗೊಂಡೋಗ್ಬೇಕು ಅಂತ ಅಂದಾಗ ಈ ರೀತಿ ಜ್ಯುವೆಲರಿ ಬಾಕ್ಸ್ನಲ್ಲಿ ಎಲ್ಲ ಸರ, ಚೈನು, ಉಂಗುರ, ಬಳೆ ಎಲ್ಲ ಒಂದರಲ್ಲೇ ಇಟ್ಕೊಂಡೋದ್ರೆ ಕೆಲವೊಂದು ಸಲ ಸಿಕ್ಕಾಗ್ಬಿಡುತ್ತೆ. ಮತ್ತು ಕೆಲವೊಂದು ಸಲ ಬಾಕ್ಸ್ ಓಪನ್ ಆಗುತ್ತೆ, ಬ್ಯಾಗಲ್ಲಿ ಇಟ್ಕೊಂಡಿರ್ತೀವಿ. ಈ ಥರ ಎಲ್ಲ ಆಗಬಾರ್ದು ಅಂತಂದರೆ ಈ ಥರ ಒಂದು ಕರ್ಚೀಫನ್ನು ತೊಗೊಳ್ಳಿ, ಅಗ್ಲವಾಗಿರುವಂಥದ್ದು, ಮಂದ ಇರುವಂಥ ಹ್ಯಾಂಡ್ ಕರ್ಚೀಫನ್ನು ತಗೊಂಡು ಅದರ ಒಳಗೆ ನೋಡಿ ಈ ರೀತಿ ಚೈನನ್ನು ಪಿನ್ನನ್ನು ಹಾಕಿ ಒಂದೊಂದನ್ನು ಒಂದೊಂದು ಕಡೆ, ಚೈನ್ ಒಂದು ಕಡೆ, ಬಳೆ ಒಂದು ಕಡೆ, ಉಂಗುರ ಒಂದು ಕಡೆ ಈ ರೀತಿ ಹಾಕ್ಬಿಟ್ಟು ನೋಡಿ ಈ ಥರ ಕ್ಲೀನಾಗಿ ಮಡಚಿ ಬ್ಯಾಗ್ನಲ್ಲಿ ಇಟ್ಕೊಂಡ್ರೆ ಒಂದಕ್ಕೊಂದು ಸಿಕ್ಕಾಗೋದು ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ಕರ್ಚೀಫನ್ನು ಯಾಮಾರ್ಕೊಂಡು ಬ್ಯಾಗಿಂದ ಪದೇ ಪದೇ ಹೊರಗಡೆ ತೆಗಿಯೋಕೆ ಹೋಗಬೇಡಿ. ಬೇಕು ಅಂದಾಗ ಈ ರೀತಿ ಈಸಿಯಾಗಿ ತೆಗೆದು ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಬಹುದು. ಮುಂದಿನ ಟಿಪ್ ನೋಡೋಣ ಬನ್ನಿ. ಸ್ಟವನ್ನು ಹಚ್ಚಿದ್ದೀನಿ. ಸ್ಟವ್ ಮೇಲೆ ಒಂದು ಪಾತ್ರೆಗೆ ನೀರನ್ನು ಹಾಕಿ ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಇವಾಗ ಒಂದು ಪೇಪರನ್ನು ತಗೊಂಡಿದ್ದೀನಿ. ಇದನ್ನು ನೆಫ್ತಲಿನ್ ಬಾಲ್ಸ್ ಅಂತ ಕರೀತಾರೆ, ಅಂದರೆ ನುಸಿ ಉಂಡೆಗಳು ಅಂತ ಕರೀತಾರೆ, ಕೀಟನಾಶಕ ಉಂಡೆಗಳು ಅಂತ ಕೂಡ ಕರೀತಾರೆ. ಇದು ಎಲ್ಲ ದಿನಸಿ ಅಂಗಡಿಗಳಲ್ಲಿ ಎಲ್ಲ ಕಡೆ ಕೂಡ ಸಿಗತ್ತೆ. ಎರಡು ಉಂಡೆಗಳನ್ನು ಮಾತ್ರ ತಗೊಂಡಿದ್ದೀನಿ. ಇವಾಗ ಪೇಪರನ್ನು ಈ ರೀತಿ ನಾನು ಮಡ್ಚ್ಕೊಂಡು ಈ ಉಂಡೆಗಳನ್ನು ನಾನು ಪೌಡರ್ ಮಾಡ್ಕೊಳ್ತೀನಿ, ಕುಟ್ಟಿ ಪುಡಿಯನ್ನು ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಹೊತ್ತು ಹೀಗೆ ಕುಟ್ಟಿದ್ರೆ ಸಾಕು, ಕ್ಲೀನಾಗಿ ಇದು ನೋಡಿ ಈ ಥರ ಪುಡಿಯಾಗಿಬಿಡುತ್ತೆ. ಇವಾಗ ಇದು ಪುಡಿಯಾಗಿದೆ. ಇವಾಗ ಇದನ್ನು ನಾನು ನೋಡಿ ಅರ್ಧ, ಅಂದರೆ ಇದರ ಪುಡಿಯನ್ನು ಅರ್ಧ ಭಾಗದಷ್ಟು ಮಾತ್ರ ನಾನೀಗ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧ ಭಾಗ ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ ಅರ್ಧ ಭಾಗ ಇಲ್ಲಿ ಇಟ್ಕೊಂಡಿದ್ದೀನಿ, ಅರ್ಧ ಭಾಗ ಇಲ್ಲಿಗೆ, ಅಂದರೆ ಒಂದು ಉಂಡೆ ಆಗೋಷ್ಟು ಭಾಗ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಉಂಡೆ ಪುಡಿ ಭಾಗ ಪೇಪರ್ನಲ್ಲೇ ಇದೆ. ಇವಾಗ ನೀರು ಕುದ್ದಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಕೊಂಡು ಬಿಸಿ ನೀರನ್ನು ಈ ಒಂದು ಪುಡಿಯ ಜೊತೆಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಇವಾಗ ಪುಡಿ ಅನ್ನೋದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆಮೇಲೆ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು. ಈಗ ನೆಕ್ಸ್ಟ್ ಇದ್ರ ಜೊತೆಗೆ ಲೈಸಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದೊಳ್ಳೆ ಘಮ ಅನ್ನೋದಿರುತ್ತೆ ಲೈಸಾಲನ್ನು ಸೇರಿಸ್ಕೊಳ್ಳೋದ್ರಿಂದ. ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೆಫ್ತಲಿನ್ ಬಾಲ್ಸ್ನ ಈ ಪುಡಿ ಏನಿದೆ ಇದು ಗಟ್ಟಿಯಾಗಿದೆ ಅಲ್ವಾ, ಇದನ್ನು ಕೈನಲ್ಲಿ ಹೀಗೆ ಕ್ರಷ್ ಮಾಡಿದ್ರೆ ಪೌಡರ್ ಆಗಿಬಿಡುತ್ತೆ. ಇವಾಗ ತಯಾರಿಸ್ಕೊಂಡಿರೋಂಥ ಈ ಒಂದು ಲಿಕ್ವಿಡನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕಿಕೊಳ್ತಾ ಇದ್ದೀನಿ. ನೋಡಿ ಇವಾಗ ಒಂದೊಳ್ಳೆ ಸ್ಪ್ರೇ ಅನ್ನೋದು ಸಿದ್ಧ ಆಗಿದೆ. ಇದು ತುಂಬಾ ಒಂದು ಒಳ್ಳೆಯ ಘಮದಿಂದ ಕೂಡಿರುತ್ತೆ. ಮತ್ತು ಮನೆಯಲ್ಲಿ ಇರೋವಂಥ ಜಿರಳೆ ಆಗಿರ್ಬೋದು ಅಥವಾ ಹಲ್ಲಿಗಳಾಗಿರ್ಬೋದು, ಇದನ್ನು ಮನೆಯಿಂದ ಹೊರ ಕಳಿಸೋದಕ್ಕೆ ಈ ಸ್ಪ್ರೇ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ಜಿರಳೆ ಒಂದು ಹಲ್ಲಿ ಕೂಡ ಇರೋದಿಲ್ಲ. ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ ನೋಡಿ. ಗ್ಯಾಸ್ ಸ್ಟವ್ ಹತ್ರ ಈ ಒಂದು ಸ್ಪ್ರೇನ ಮಾಡ್ಬೋದು ನಾವು. ಇಲ್ಲೆಲ್ಲ ಜಿರಳೆ ಓಡಾಡುತ್ತೆ, ಹಲ್ಲಿಗಳು ಓಡಾಡುತ್ತೆ ಅಂತಂದರೆ ಗ್ಯಾಸ್ ಸ್ಟವ್ ಹಿಂದೆ ಅಕ್ಕಪಕ್ಕ ಎಲ್ಲ ಸ್ಪ್ರೇ ಮಾಡ್ಬೋದು. ರಾತ್ರಿ ಮಲಗೋದಕ್ಕಿಂತ ಮೊದಲು ಕಿಚನೆಲ್ಲ ಕ್ಲೀನ್ ಮಾಡಿದ ನಂತರ ಈ ಸ್ಪ್ರೇನ ಹಾಕಿ ಮಲಗಿದ್ರೆ ಕೆಲವೊಂದು ಸತಿ ಈ ಜಿರಳೆಗಳೆಲ್ಲ ಕೂಡ ಸಾಮಾನ್ಯವಾಗಿ ರಾತ್ರಿ ವೇಳೆನೇ ಈ ಸಿಂಕ್ ಭಾಗದಲ್ಲೆಲ್ಲ ಮನೆಗೆ ಬರುತ್ತೆ. ರಾತ್ರಿ ಹೊತ್ತು ಕೆಲಸ ಎಲ್ಲ ಮುಗಿದ್ಮೇಲೆ ಈ ಸ್ಪ್ರೇ ಮಾಡಿ ಮಲಗೋದ್ರಿಂದ ಯಾವುದೇ ಕಾರಣಕ್ಕೂ ಮನೆಗೂ ಕೂಡ ಜಿರಳೆಗಳು ಬರೋದಿಲ್ಲ. ಸಿಂಕ್ನಲ್ಲಿ ಪಾತ್ರೆ ತೊಳೆದ ನಂತರ ಈ ಸ್ಪ್ರೇನ ನಾವು ಎಲ್ಲೆಲ್ಲಿ ಹಲ್ಲಿ ಮತ್ತು ಜಿರಳೆ ಓಡಾಡುತ್ತೆ ನೋಡಿ ಅಲ್ಲೆಲ್ಲ ಈ ಸ್ಪ್ರೇನ ಹಾಕಿದರೆ ಒಂದು ಹಲ್ಲಿ ಜಿರಳೆ ಕೂಡ ಬರೋದು ಇಲ್ಲ, ಇರೋದು ಇಲ್ಲ. ಇನ್ನೂ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ವಲ್ಲ ನೆಫ್ತಲಿನ್ ಬಾಲ್ನ ಪುಡಿ, ಆ ಪುಡಿಯನ್ನು ಹಾಗೆ ಉಳಿಸಿಟ್ಕೊಂಡಿದ್ವಲ್ಲ, ಇವಾಗ ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಅದ್ರ ಜೊತೆಗೆ ಒಂದು ಅರ್ಧ ಮುಚ್ಚಳ ಆಗುವಷ್ಟು ಲೈಸಾಲ್ನ ಸೇರಿಸ್ಕೊಂಡು ನೋಡಿ ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ರೀತಿ ಉಂಡೆ ಥರ ಆಗಬೇಕು, ಆ ಕನ್ಸಿಸ್ಟೆನ್ಸಿ ಬರೋಷ್ಟು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ನಾನು ಈ ರೀತಿ ಪುಟ್ಟ ಪುಟ್ಟದಾಗಿ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಪಟ ಪಟ ಅಂತೇಳಿ ಮಾಡ್ಕೋಬೋದು. ಎರಡೆರಡು ನೆಫ್ತಲಿನ್ ಬಾಲ್ನ ಬಳಸಿದ್ದೀವಿ. ಇದರಿಂದ ನಾವು ಎಷ್ಟು ಸೊಲ್ಯೂಷನ್ ಪಡಿಬೋದು ಅಂತಂದರೆ ಕಿರಿಕಿರಿ ಆಗಿಬಿಡುತ್ತೆ ಕೆಲವೊಮ್ಮೆ ಈ ಜಿರಳೆ ಹಲ್ಲಿಗಳ ಕಾಟಕ್ಕೆ. ಅದಕ್ಕೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗುವಂಥ ಟಿಪ್ಸ್ಗಳು. ನೋಡಿ ಸ್ನೇಹಿತರೆ, ಇವಾಗ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇದನ್ನಿವಾಗ ರೆಡಿ ಮಾಡ್ಕೊಂಡಿದ್ದಾಗಿದೆ. ಇವಾಗ ಒಂಚೂರು ಪೇಪರನ್ನು ನಾನು ಕಟ್ ಮಾಡಿಕೊಂಡು ಅದ್ರ ಮೇಲೆ ನೋಡಿ ಈ ರೀತಿ ಒಂದು ಭಾಗವನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಇವಾಗ ಕಿಚನಲ್ಲಿ ಹೇಳ್ದಂಗೆ ಸಾಮಾನ್ಯವಾಗಿ ನಾವು ಇಲ್ಲಿ ಅಡುಗೆ ಮಾಡಿರ್ತೀವಿ ಅಲ್ವಾ, ಗ್ಯಾಸ್ ಸ್ಟವ್ ಹತ್ರ ಕೆಲವೊಮ್ಮೆ ಇಲ್ಲೇ ಜಾಸ್ತಿ ಜಿರಳೆ ಹಲ್ಲಿ ಎಲ್ಲ ಓಡಾಡುತ್ತೆ ನಾವು ನಿದ್ರೆ ಮಾಡಿದ ನಂತರ. ಅದಕ್ಕೆ ಈ ರೀತಿ ತಯಾರಿಸ್ಕೊಂಡು ಗ್ಯಾಸ್ ಸ್ಟವ್ ಕೆಳಗಡೆ ಇಟ್ಬಿಟ್ರೆ ಅಥವಾ ಗ್ಯಾಸ್ ಸ್ಟವ್ ಹಿಂಭಾಗದಲ್ಲಿ ಇದನ್ನು ಇಟ್ಬಿಟ್ರೆ ಯಾವುದೇ ಕಾರಣಕ್ಕೂ ಜಿರಳೆ ಅನ್ನೋದು ಬರೋದು ಇಲ್ಲ, ಇರೋದು ಇಲ್ಲ. ಹಲ್ಲಿಗಳು ಕೂಡ ಅಷ್ಟೇ, ಸಿಂಕ್ನ ಕೆಳಭಾಗ, ಪಾತ್ರೆ ತೊಳೆಯುವಂಥ ಸಿಂಕ್ನ ಕೆಳಭಾಗದಲ್ಲಿ, ಮತ್ತು ವಾಶ್ರೂಮಲ್ಲೂ ಕೂಡ ಅಷ್ಟೇ, ಈ ಜಾಗದಲ್ಲೆಲ್ಲ ನೀರು ಹೋಗೋವಂಥ ಜಾಗದಲ್ಲೆಲ್ಲ ಇಲ್ಲಿಂದೆಲ್ಲ ಜಿರಳೆ ಬರುತ್ತಲ್ವ, ಎಲ್ಲಿಂದೆಲ್ಲ ಜಿರಳೆಗಳು ಬರುತ್ತೆ, ಕೆಲವೊಮ್ಮೆ ಕಿಟಕಿಗಳಿಂದ ಬರುತ್ತೆ. ಅಲ್ಲೂ ಕೂಡ ಇದನ್ನು ಮಾಡಿ ಇಟ್ಬಿಟ್ರೆ ಒಂದು ಜಿರಳೆ ಹಲ್ಲಿ ಅನ್ನೋದು ಮನೆಗೆ ಬರೋದಿಲ್ಲ. ಮತ್ತು ಕೆಲವೊಂದು ಮಿಷಿನ್ನೆಲ್ಲ ಇಟ್ಟಿರ್ತೀವಿ ಅಲ್ವಾ, ವಾಷಿಂಗ್ ಮಿಷಿನ್ ಆಗಿರ್ಬೋದು ಅಥವಾ ಕೆಲವೊಂದು ಮಿಷಿನ್ಸ್ ಎಲ್ಲ ಇಟ್ಟಿರ್ತೀವಿ. ಅಲ್ಲೆಲ್ಲ ಜಿರಳೆಗಳೆಲ್ಲ ಓಡಾಡುತ್ತೆ ಅಂತಂದರೆ ಇದನ್ನು ಮಾಡಿಟ್ಬಿಟ್ರೆ ಜಿರಳೆ ಅನ್ನೋದು ಒಂದು ಕೂಡ ಓಡಾಡೋದಿಲ್ಲ. ಮುಂದಿನ ಟಿಪ್ ನೋಡಿ, ಬಟ್ಟೆ ಇಡೋದಕ್ಕೆ ಜಾಗ ಇಲ್ಲ ಅಥವಾ ದುಪ್ಪಟ ಇಡೋದಕ್ಕೆ ಜಾಗ ಇಲ್ಲ, ಆದರೆ ದುಪ್ಪಟನೆಲ್ಲ ಈ ಥರ ನೇತಾಕಿದ್ರೆ ಚೆನ್ನಾಗಿ ಕಾಣುತ್ತೆ, ನಮ್ಗೆ ಪಟಾಪಟ ಅಂತ ಹೇಳಿ ದುಪ್ಪಟ ಎಲ್ಲ ಕೈಗೆ ಸಿಗಬೇಕು ಅಂತ ಅಂದಾಗ ಈ ಥರ ಒಂದು ಹುಕ್ಕನ್ನೇನೋ ನೇತಾಕ್ಬಿಟ್ಟು ನಾವಲ್ಲಿ ಒಂದು ಎರಡು ಹಾಕ್ಬೋದಷ್ಟೇ. ಅದ್ರ ಬದಲಿಗೆ ಈ ಥರ ಒಂದು ಸಿಂಪಲಾಗಿ ಒಂದು ಹ್ಯಾಂಗರನ್ನು ನೇತು ಹಾಕಿದರೆ ಒಂದು ಹ್ಯಾಂಗರಲ್ಲಿ ಸಾಕಷ್ಟು ದುಪ್ಪಟಗಳನ್ನು, ವೇಲ್ಗಳನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ನೋಡಿ ಒಂದು ಹ್ಯಾಂಗರನ್ನು ನೇತಾಕಿದ್ದೀನಿ. ಮೊಳೆ ಇದೆ ಅಂತಂದರೆ ಒಂದು ಮೊಳೆಗೇನೆ ಈ ಥರ ಹ್ಯಾಂಗರನ್ನು ನೇತಾಕ್ಬಿಟ್ರೆ ಆ ಹ್ಯಾಂಗರ್ಗೆ ನಾವು ಡೈಲಿ ಯೂಸ್ ಮಾಡೋವಂಥ ನಮಗೆ ಬೇಕಾಗಿರೋವಂಥ ದುಪ್ಪಟನೆಲ್ಲ ಈ ಥರ ಹಾಕ್ಬೋದು. 10ರಿಂದ 15 ದುಪ್ಪಟನ ಒಂದು ಹ್ಯಾಂಗರ್ಗೆ ಹಾಕಿ ಈ ಥರ ಇಡ್ಬೋದು. ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ಮುಂದಿನ ಟಿಪ್ ನೋಡಿ ಸ್ನೇಹಿತರೆ, ಕಿಟಕಿ ಆಗಲಿ ಅಥವಾ ಬಾಗಿಲಿಗಾಗಲಿ ನಾವು ಸ್ಕ್ರೀನ್ನ ಹಾಕಿರ್ತೀವಲ್ವ, ಈ ರೀತಿ ಸ್ಕ್ರೀನ್ ಬಟ್ಟೆಗಳನ್ನು, ಕರ್ಟನ್ಗಳನ್ನು ಹಾಕಿರ್ತೀವಿ. ಆದರೆ ಕೆಲವೊಮ್ಮೆ ನಮಗಿದು ಬೇಡ, ಇದು ಅವಶ್ಯಕತೆ ಇಲ್ಲ ಅಂತಂದಾಗ ಸ್ವಲ್ಪ ಏನಾದ್ರು ಲುಕ್ ವೈಸ್ ಚೆನ್ನಾಗಿ ಕಾಣೋ ಥರ ನಾವೇನಾದ್ರು ಮಾಡಬೇಕು ಅಂದಾಗ ಇದನ್ನು ಹಾಗೆ ಕಟ್ಟೋದಕ್ಕಿಂತ ಕಟ್ಟಿದ್ರೆ ಚೆನ್ನಾಗಿ ಕಾಣಲ್ಲ. ಅದ್ರ ಬದಲಿಗೆ ಈ ರೀತಿ ಬಳೆ ನೀವು ಯೂಸ್ ಮಾಡಲ್ಲ ನೋಡಿ, ಮೆಟಲ್ ಬಳೆಗಳು, ಸೊ ಅಂಥ ಬಳೆಗಳನ್ನು ನೀವು ಈ ಥರ ರೀಯೂಸ್ ಮಾಡ್ಕೋಬೋದು. ಈ ರೀತಿ ಸ್ಕ್ರೀನ್ ಬಟ್ಟೆಗೆ ಹಾಕ್ಬಿಟ್ರೆ ನೀವು ಬೇಕಂದರೆ ಎಷ್ಟು ಮೇಲ್ ಬೇಕಾದರೂ ಇದನ್ನು ನೋಡಿ ಹಾಕ್ಕೊಳ್ಬೋದು, ಅಥವಾ ಕೆಳಗಡೆ ಒಂದು ಸ್ವಲ್ಪ ಮಧ್ಯಮ ಭಾಗದಲ್ಲಾದರೂ ಕೂಡ ಈ ಥರ ಬಿಡಬಹುದು. ನಾನು ಎರಡು ಸ್ಕ್ರೀನ್ ಬಟ್ಟೆಗಳಿಗೆ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಥರ ನಾವು ಇದನ್ನು ರಿಯೂಸ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿರೋವಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕನ್ನು ನೀಡಿ. ಸ್ನೇಹಿತರೆ, ಇದನ್ನು ಬೀನ್ಸ್ ಬೀಜಗಳು ಅಂತ ಕರೀತಾರೆ ಅಥವಾ ರಾಜ್ಮಾ ಅಂತ ಹೇಳಿ ಕರೀತಾರೆ. ಇದನ್ನು ನಾನು ರಾತ್ರಿ ಇಡೀ ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ. ಇದರಿಂದ ಇವಾಗ ಒಂದೊಳ್ಳೆ ಸಿಂಪಲ್ ಗ್ರೇವಿ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನೋಡಿ. ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಾಯಿಸ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದೇ ಒಂದು ಅಥವಾ ಎರಡು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ನಂತರ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ರುಬ್ಕೊಂಡಿರೋಂಥ ಟೊಮೆಟೊ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಟೊಮೆಟೊ ಪೇಸ್ಟು ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿರೋವಂಥದ್ದು. ಇವಾಗ ಇದನ್ನು ನಾನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಹೊತ್ತು ಹೀಗೆ ನಾವು ಹುರ್ಕೋಬೇಕು, ಒಂದು ಸ್ವಲ್ಪ ಹಸಿ ವಾಸನೆ ಅನ್ನೋದು ಹೋಗಬೇಕು. ಇವಾಗ ರಾತ್ರಿ ಇಡೀ ನೆನೆಸಿಟ್ಕೊಂಡಿರೋಂಥ ಬೀನ್ಸ್ ಬೀಜಗಳನ್ನು, ಬೀನ್ಸ್ ಕಾಳುಗಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕಾಗತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಕೈ ಅಳತೆಲೇ ಉಪ್ಪನ್ನು ಹಾಕೋದು, ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಹಾಕಿದ ನಂತರ ಇವಾಗ ಒಂದು ಸ್ವಲ್ಪ ಅಚ್ಕಾರದ ಪುಡಿನ ಹಾಕಿದ್ದೀನಿ. ನಂತರ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲಾನ ಹಾಕಿದ್ದೀನಿ. ಈಗ ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದೇ ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸಿ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇದು ಕುದಿ ಬರೋದಕ್ಕೆ ಶುರು ಆಗಿದೆ, ಕುದಿ ಬರ್ತಾ ಇದೆ ಇದು. ಈ ರೀತಿ ಕುದಿ ಬರಬೇಕಾದ್ರೆ ಕಾಯನ್ನು ರುಬ್ಬಿ ಮತ್ತು ಕಾಯಿ ಹಾಲನ್ನು ನಾನು ರೆಡಿ ಮಾಡ್ಕೊಂಡಿದ್ದೆ. ಈ ಕಾಯಿ ಹಾಲನ್ನು ಹಾಕ್ತಾ ಇದ್ದೀನಿ. ಕಾಯಿ ಹಾಲನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕಾಗುತ್ತೆ ಮತ್ತು ರುಚಿ ನೋಡಬೇಕಾಗುತ್ತೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತೇಳಿ ರುಚಿನ ನೋಡಬೇಕಾಗುತ್ತೆ. ಇವಾಗ ಇದು ಕುದಿ ಬರ್ತಾ ಇದೆ ನೋಡಿ, ರುಚಿಯೆಲ್ಲ ತುಂಬ ಚೆನ್ನಾಗಿತ್ತು ಈ ಒಂದು ರೆಸಿಪಿ.
ಇವಾಗ ಕುದಿ ಬರ್ತಾ ಇರಬೇಕಾದ್ರೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 4ರಿಂದ 5 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕೂಗಿಸ್ಕೊಂಡಿದ್ದಾಗಿದೆ. ಬೆಳಗ್ಗೆ ಗಡಿಬಿಡಿ ಸಮಯದಲ್ಲಿ ನಾವು ತಿಂಡಿನ ಮಾಡ್ತಾ ಇರ್ತೀವಿ, ಕುಕ್ಕರ್ ವಿಷಲ್ ಇನ್ನೂ ಬಿಟ್ಟಿಲ್ಲ, ಟೈಮ್ ಆಗಿದೆ, ಸಡನ್ನಾಗಿ ಇದರ ಬಿಸಿ ಕಡಿಮೆ ಆಗಬೇಕು ಅಂದರೆ ಇದು ಕೂಡ ಒಂದು ಟಿಪ್ ನೋಡಿ. ತಟ್ಟೆನಲ್ಲಿ ಸ್ವಲ್ಪ ನೀರನ್ನು ಹಾಕಿ ನಂತರ ಕುಕ್ಕರನ್ನು ಆ ತಟ್ಟೆನಲ್ಲಿ ಇಟ್ಬಿಡಿ. ಆದಷ್ಟು ಬೇಗ ಕುಕ್ಕರ್ ಹೀಟ್ ಅನ್ನೋದು ಕಡಿಮೆ ಆಗುತ್ತೆ. ವಿಷಲ್ಲು ನೋಡಿ, ಆವಾಗ ಸ್ವಲ್ಪ ಬಿಸಿ ಏನಿರುತ್ತೆ ಕುಕ್ಕರ್ದು ವಿಷಲ್ ಇರುತ್ತಲ್ಲ, ಅದನ್ನು ಈ ಥರ ತೆಗೆದು ನೋಡಿ, ಆದಷ್ಟು ಬೇಗ ಆ ಬಿಸಿ ಅನ್ನೋದು ಕಡಿಮೆ ಆಗಿರುತ್ತೆ. ಮತ್ತು ನಾವು ಈಸಿಯಾಗಿ ಬೇಗ ಸರ್ವ್ ಕೂಡ ಮಾಡ್ಬೋದು. ತಟ್ಟೆನಲ್ಲಿ ಇಟ್ಟು ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಸಾಕು, ಬೇಗ ಕುಕ್ಕರ್ ವಿಷಲ್ ಬಿಡುತ್ತೆ, ಬಿಸಿ ಎಲ್ಲ ತಣ್ಣಗಾಗಿರುತ್ತೆ. ಇವಾಗ ನೋಡಿ, ನಾನು ಓಪನ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಆಗಿದೆ ರೆಸಿಪಿ ಅಂತೇಳಿ ನೀವೇ ನೋಡ್ಬೋದು. ಸೊ ತುಂಬ ಚೆನ್ನಾಗಾಗಿದೆ ರೆಸಿಪಿ. ಇವಾಗ ಕಾಳು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಇದ್ರ ಜೊತೆಗೆ ಫೈನಲಾಗಿ ಹಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಬೇಕು. ಬಿಸಿ ಬಿಸಿ ಪೂರಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಗ್ರೇವಿ ರೆಸಿಪಿ. ಮಕ್ಕಳು ಕೂಡ ಅಷ್ಟೇ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕೂಡ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳು ಇಷ್ಟ ಆದರೆ ನಿಮಗೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನಷ್ಟು ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ಶೇರ್ ಮಾಡಲು ಬರುತ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.